ಜೀವನದಲ್ಲಿ ಶಾಂತಿ ಹೇಗೆ ಸಿಗುತ್ತೆ? ಶಾಂತಿ ನೆಮ್ಮದಿ ಆಸೆ ಪಡೋದ್ರಿಂದ ಶಾಂತಿ ಸಿಗಲ್ಲ, ಅಶಾಂತಿನ ಸ್ವೀಕಾರ ಮಾಡೋದ್ರಿಂದ ಶಾಂತಿ ಸಿಗುತ್ತೆ. ಇದನ್ನು ಆಳವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಮೂಲಭೂತ ಸಮಸ್ಯೆ ಏನಂದರೆ, ನಾವು ಶಾಂತಿನ ಆಸೆ ಪಡ್ತೀವಿ, ಅದಕ್ಕೆ ಅಶಾಂತಿ ಸಿಗ್ತಾ ಇದೆ. ಮುಕ್ತಿನ ಆಸೆ ಪಡ್ತೀವಿ, ಬಂಧನ ಸಿಗ್ತಾ ಇದೆ. ಯಾವಾಗ ನಾವು ಬಂಧನ ಸ್ವೀಕಾರ ಮಾಡ್ತೀವೋ ಆವಾಗ ಸ್ವಾತಂತ್ರ್ಯ ಸಿಗುತ್ತೆ. ಅಶಾಂತಿನ ಸ್ವೀಕಾರ ಮಾಡಿದಾಗ ಶಾಂತಿ ಸಿಗುತ್ತೆ. ನಾವು ಅಶಾಂತದಲ್ಲಿದ್ದಾಗ ಶಾಂತಿ ಬಯಸ್ತೀವಿ. ಶಾಂತಿ ನೆಮ್ಮದಿಗೋಸ್ಕರ ಏನೇನೋ ಮಾಡ್ತೀವಿ. ಪ್ರವಚನ ಕೇಳ್ತೀವಿ, ಧ್ಯಾನ ಮಾಡ್ತೀವಿ, ಗುರುಗಳಿಗೆ ಮೀಟ್ ಮಾಡ್ತೀವಿ, ಪೂಜೆ ಪುನಸ್ಕಾರ ಏನೇನೋ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದರೆ ನಾವು ಶಾಂತಿ ಬಯಸ್ತಾ ಇದ್ದೀವಿ. ಆದರೆ ಶಾಂತಿ ಆಸೆ ಪಡೋದ್ರಿಂದ ಸಿಗಲ್ಲ. ನಾವು ಶಾಂತಿ ಹುಡುಕ್ಲಿಕ್ಕೆ ಹೋಗ್ಕೊಂಡು ಇನ್ನೂ ಜಾಸ್ತಿ ಅಶಾಂತರಾಗ್ತೀವಿ. ಶಾಂತಿ ಅನ್ನೋದು ಅಷ್ಟು ಚೀಪಲ್ಲ ನಾವು ಆಸೆ ಪಟ್ಟ ತಕ್ಷಣ ಸಿಗಲಿಕ್ಕೆ. ಆಸೆ ಪಡೋದು, ವಿಚಾರ ಮಾಡೋದು ಮನಸ್ಸಿನ ಗುಣ, ಫಲ ಕೊಡೋದು ಅಸ್ತಿತ್ವದ ಸ್ವಭಾವ. ವಿಚಾರ ಬೇರೆ, ಸ್ವಭಾವ ಬೇರೆ. ಆಸೆ, ಆಕಾಂಕ್ಷೆ ಎಲ್ಲ ವಿಚಾರ ಮಾಡ್ತೀವಿ. ಇದು ಯಾವ ರೀತಿ ಅಂದರೆ, ಹಸಿವೆ ಆಯಿತು, ಊಟದ ವಿಚಾರ ಮಾಡ್ತೀವಿ, ಹೊಟ್ಟೆ ತುಂಬುತ್ತಾ? ತುಂಬಲ್ಲ. ಯಾಕೆಂದರೆ ವಿಚಾರ ಊಟ ಕೊಡಲ್ಲ, ಸತ್ಯ ಕೊಡಲ್ಲ. ನಾವು ಅಶಾಂತದಲ್ಲಿದ್ದೇವೆ, ಬಂಧನದಲ್ಲಿದ್ದೇವೆ, ಏನು ಮಾಡಬೇಕು? ಅರ್ಥ ಮಾಡಿಕೊಳ್ಬೇಕು. ಒಬ್ಬ ಮನುಷ್ಯ ಅಶಾಂತದಲ್ಲಿ ಇದ್ದಾನಂದರೆ ಅದು ಫ್ಯಾಕ್ಟ್, ಸತ್ಯ. ಅವನು ಅದನ್ನು ಅಡಗಿಸ್ಕೊಂಡು ಶಾಂತಿ ಬೇಕು ಅಂದ್ಕೊಳ್ತಾ ಇರ್ತಾನೆ. ಹೇಗಾಗುತ್ತೆ? ಒಳಗಡೆ ಅಶಾಂತದಲ್ಲಿದ್ದಾನೆ. ಏನು ಮಾಡಬೇಕು ಅಂದರೆ, ಈ ಅಶಾಂತದಲ್ಲಿ ಇದ್ದಾಗ ನಾವು ಆ ಅಶಾಂತಿನ ನೋಡಿ ಗಮನಿಸಬೇಕು, ಅದನ್ನು ಬದುಕಬೇಕು, ಸ್ವೀಕಾರ ಮಾಡಬೇಕು, ಅಲ್ಲಿಂದ ಓಡಬಾರ್ದು. ಚಿಂತೆ, ಆತಂಕ ಏನೇ ಇದ್ರೂ ಅದು ಪ್ರಾಕೃತಿಕ, ಅದು ಎಲ್ಲರ ಜೀವನದಲ್ಲೂ ಇರುತ್ತದೆ. ಯಾಕಾಗ್ತದೆ ಅಶಾಂತಿ ಅಂದರೆ ಅದಕ್ಕೆ ಕಾರಣವೂ ಇರ್ತದೆ. ಯಾಕಂದರೆ ನಾವು ಅಜ್ಞಾನದಲ್ಲಿ ಬದುಕ್ತಾ ಇದ್ದೀವಿ. ಒಳಗಡೆ ಕಾಲ್ಪನಿಕ ನಾನು ಅನ್ನುವ ಒಬ್ಬನನ್ನು ನಾವು ನಿಲ್ಲಿಸಿದ್ದೀವಿ. ನಮ್ಮ ಶರೀರದಲ್ಲಿ ಕಾಮ, ಕ್ರೋಧ ಈ ರೀತಿ ಆದಾಗ ಹಾರ್ಮೋನ್ಗಳು ಬಿಡುಗಡೆ ಆಗ್ತವೆ. ಎಲ್ಲರ ಪರಿಣಾಮ ಅಶಾಂತಿ ಇದೆ, ಅದನ್ನು ಸ್ವೀಕಾರ ಮಾಡಬೇಕು. ಓಶೋ ಸಮೇತ ಹೇಳ್ತಾರೆ, ಏನೇ ದುಃಖ ಇದ್ದರೂ ಸ್ವೀಕಾರ ಮಾಡಿ ಅಂತ. ಸ್ವೀಕಾರ ಅಂದರೆ ಯಾವ ರೀತಿ ಅಂದರೆ, ಇಬ್ಬರು ಜಗಳ ನಡೀತಾ ಇದೆ, ಇಬ್ಬರು ಸ್ವೀಕಾರ ಮಾಡಿಬಿಟ್ರೆ, ತಮ್ಮ ತಪ್ಪನ್ನು ಒಪ್ಕೊಂಡು ಬಿಟ್ಟರೆ ಜಗಳ ಅಲ್ಲಿಗೆ ಮುಗೀತದೆ. ಒಪ್ಪಿಕೊಳ್ಬೇಕು, ಹೌದು ನಾನು ಅಶಾಂತ ಆಗಿದ್ದೀನಿ ಅಂತ ಒಪ್ಪಿಕೊಳ್ಬೇಕು, ಸ್ವೀಕಾರ ಮಾಡಬೇಕು. ಈಗ ನನ್ನ ಮನಸ್ಸಿಗೆ ಏನು ದುಃಖ ಆಗಿದೆ, ಅಶಾಂತದಲ್ಲಿದ್ದೀನಿ, ಅದನ್ನು ಗುರುತಿಸಿ ಅದನ್ನು ಅಬ್ಸರ್ವ್ ಮಾಡಬೇಕು, ಬದುಕಬೇಕು. ಅದನ್ನು ಬದುಕಿದಾಗ ನಾವು ಅದಕ್ಕಿಂತ ಸ್ವಲ್ಪ ಮೇಲೆ ಏಳ್ತೀವಿ, ಅದನ್ನು ದಾಟಿ ಬರ್ತೀವಿ. ನಾವು ಒಂದೇ ಸಮಯನ ಹಾರ್ಕೊಂಡು ಶಾಂತಿ ಹತ್ರ ಹೋಗ್ಲಿಕ್ಕೆ ನೋಡ್ತೀವಿ, ಇದು ಆ ರೀತಿ ಆಗಲ್ಲ. ಅಶಾಂತದಲ್ಲಿದ್ದಾಗ ನಮಗೆ ನೋವಾಗ್ಬೋದು, ಬೇಜಾರಾಗ್ಬೋದು, ಸಹಿಸ್ಕೊಳ್ಬೇಕು. ಅಶಾಂತಿ ಅನ್ನುವ ನದಿನ ದಾಟಬೇಕು, ಆವಾಗ ಮಾತ್ರ ಶಾಂತಿ ಹತ್ತಿರ ಹೋಗ್ತೀವಿ ನಾವು. ಸ್ವೀಕಾರ ಮಾಡಿದಾಗ ಅಶಾಂತಿ ಅಶಾಂತಿ ಆಗಿರಲ್ಲ, ಮತ್ತದು ತೊಂದರೆನೂ ಕೊಡಲ್ಲ. ನನ್ನ ಜೀವನ ಹೀಗಾಗ್ಬಿಟ್ಟದೀಗ, ಅದನ್ನು ನಾವು ಸ್ವೀಕಾರ ಮಾಡಿಬಿಟ್ರೆ ಅದರಿಂದ ನಾವು ಹೊರಗಡೆ ಬರ್ತೀವಿ, ಶಾಂತಿ ಸ್ಥಾಪನೆ ಆಗುತ್ತೆ..